ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸುರಕ್ಷಾ ಅಡುಗೆ ಮನೆಗೆ ಸ್ವಾಗತ. ನಾನು ವೀಣಾ. ಫ್ರೆಂಡ್ಸ್, ನಾವು ಇವತ್ತು ಕೇಕನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡಿ, ನಾವು ಚಹಾ ಕುಡಿತೀವಲ್ವ, ಆ ಕಪ್ಪಿಂದನೇ ನಾನು ಅಳತೆನ ತೊಗೊಂಡಿದ್ದೀನಿ. ಒಂದು ಕಪ್ಪಾಗಷ್ಟು ನಾನು ಸಕ್ಕರೆ ಪೌಡ್ರನ್ನ ತೊಗೊಳ್ತಾ ಇದ್ದೀನಿ. ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ನಾನು. ನೋಡಿ, ಇವಾಗ ಒಂದು ಕಪ್ಪಾಗಷ್ಟು ನಾನು ಮೊಸರು ತೊಗೊಂಡಿದ್ದೀನಿ. ಆದಷ್ಟು ಗಟ್ಟಿಯಾಗಿರಲಿ ಫ್ರೆಂಡ್ಸ್, ಕೇಕ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನೀವು ಮನೆಯಲ್ಲಿ ಉಪಯೋಗಿಸುವಂತಹ ಅಡುಗೆಗೆ ಉಪಯೋಗಿಸ್ತಾರಲ್ಲ, ಅದೇ ಎಣ್ಣೆನೇ ತೊಗೊಳ್ಳಿ ನೀವು, ನಡೆಯುತ್ತೆ. ಇವಾಗ 2 ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ನೋಡಿ, 2 ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಮೈದಾ ಹಿಟ್ಟಿಲ್ಲ ಅಂದರೆ ಗೋಧಿ ಹಿಟ್ಟು ಬೇಕಾದರೆ ತೊಗೊಳ್ಳಿ, ನಡೆಯುತ್ತೆ. ನೋಡಿ, ನಾನು ಮನೆಯಲ್ಲೇ ಇರುವಂತಹ ತುಪ್ಪ, ನಮ್ಮ ಮನೆಯಲ್ಲೇ ತಯಾರಿಸಿರುವಂಥ ತುಪ್ಪನ ಹಾಕ್ತಾಯಿದ್ದೀನಿ. ನೀವು ತುಪ್ಪ ಇಲ್ಲಾಂದರೆ ಬೆಣ್ಣೆ ಕೂಡ ಹಾಕ್ಕೊಳ್ಬೋದು, ನಡೆಯುತ್ತೆ. ನೋಡಿ, ನಾನು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಣ್ಣ ಆಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಸಕ್ಕರೆನ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೆ ನಾನು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಬೇಕಿಂಗ್ ಸೋಡಾನ ಹಾಕ್ಕೊಳ್ಳೋಣ. ಸ್ವಲ್ಪ ಕಲರ್ ಬೇಕಂದರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ನಡೆಯುತ್ತೆ. ನಾನು ಸ್ವಲ್ಪ ಕಲರ್ ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಇವಾಗ ಒಂದು ಕುಕ್ಕರನ್ನು ತೊಗೊಳ್ಳೋಣ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸವರ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಈ ಥರ ಎಲ್ಲ ಸವರ್ಕೊಳ್ಳೋಣ. ನೋಡಿ, ಕೇಕ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ನೆಲಕ್ಕೆಲ್ಲ ಅಂಟೋದೇ ಇಲ್ಲ, ಅಷ್ಟು ಸುಲಭನೇ ತಗೊಳ್ಬೋದು ನಾವು. ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಳ್ಳೋಣ. ಮೈದಾ ಹಿಟ್ಟು ಕೂಡ ನಾವು ಚೆನ್ನಾಗಿ ಸವರ್ಕೊಳ್ಳೋಣ ಇದಕ್ಕೆ. ಫ್ರೆಂಡ್ಸ್, ನಾನು ಹಾಕೋಂಥ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ. ಹೊಸ ವರ್ಷಕ್ಕೆ ಟ್ರೈ ಮಾಡಿ ನೋಡಿ ನೀವು ಕೂಡ. ನೋಡಿ, ನಾನು ರೆಡಿ ಮಾಡಿ ಇಟ್ಕೊಂಡಿದ್ದಿರುವಂತಹ ಇದೆಲ್ಲನೂ ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಇವಾಗ ಅಷ್ಟನ್ನು ಹಾಕ್ಬಿಟ್ಟು ಇವಾಗ 2 ಸರಿ ನೆಲಕ್ಕೆ ಕುಟ್ಕೊಳ್ಳೋಣ, ಸಮನಾಗಿ ಆಗಲಿ ಅಂತ. ನೋಡಿ, ನಾನು ವಿಸಿಲನ್ನ ತೊಕ್ಕೊಂಡಿದ್ದೀನಿ. ನಾನು ಹಾಗೇ ಕುಕ್ಕರ್ನ ಇಡ್ತಾಯಿದ್ದೀನಿ. ನೋಡಿ, ನಾನು ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಒಂದು ದಪ್ಪವಾಗಿರುವಂತಹ ತವನ ಇಟ್ಕೊಂಡಿದ್ದೀನಿ. ಇವಾಗ ಅದ್ರ ಮೇಲೇ ಇಟ್ಕೊಳ್ಳೋಣ ಇದನ್ನು. ಕುಕ್ಕರ್ ನೋಡಿ ನಾನು ಇಡ್ತಾಯಿದ್ದೀನಿ. ಗ್ಯಾಸು ಆದಷ್ಟು ಮೀಡಿಯಮ್ ಸೈಜಲ್ಲಿರಲಿ ಫ್ರೆಂಡ್ಸ್.
ನೋಡಿ, ಇದು 25 ನಿಮಿಷ ಬೆನ್ಯಕ್ಕೆ ಬಿಟ್ಬಿಡೋಣ. ನೋಡಿ, ಇವಾಗ ಒಂದು ಬಟ್ಲ ತೊಗೊಂಡ್ಬಿಟ್ಟು ನಾವು ಕ್ರೀಮನ್ನು ರೆಡಿ ಮಾಡ್ಕೊಳ್ಳೋಣ. ಕೇಕಿಗೆ ಹಚ್ಚೋದಕ್ಕೆ ನಾವು ಕ್ರೀಮನ್ನು ರೆಡಿ ಮಾಡ್ಕೊಳ್ಳೋಣ. ತುಪ್ಪ ತೋರಿಸಿದ್ನಲ್ಲ ಫ್ರೆಂಡ್ಸ್, ಅದೇ ತುಪ್ಪನೇ ನಾನು ಉಪಯೋಗಿಸ್ತಾ ಇದ್ದೀನಿ. ಮನೇಲಿರುವಂಥ ತುಪ್ಪನೇ ಉಪಯೋಗಿಸಿ ನೀವು ಕೂಡ. ನೋಡಿ, ಇವಾಗ ನಾನು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಸಕ್ಕರೆ ತೊಗೊಂಡಿದ್ದೀನಿ ನಾನು. ಇವಾಗ 2 ಇದು ಸ್ಪೂನಷ್ಟು ನಾನು ಸಕ್ಕರೆನ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ಸ್ವಲ್ಪ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್, ಪರವಾಗಿಲ್ವಲ್ವ. ನೋಡಿ, ಈ ಥರ ಚೆನ್ನಾಗಿ ನೀವು ಕಲದು ಬಿಳಿ ಕಲರ್ ಬರೋವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳಿ ನೀವು. ನೋಡಿ ಫ್ರೆಂಡ್ಸ್, ಹೊಸ ವರ್ಷಕ್ಕೆಲ್ಲ ನಾವು ನೋಡಿ, ಹೊಸ ವರ್ಷ ಬಂತಂದರೆ ನಾವು ಕೇಕನ್ನು ಮನೆಯಲ್ಲೇ ಮಾಡಿ ಆಚರಿಸ್ಬೋದು. ನಾವು ಹೆಣ್ಮಕ್ಳೆಲ್ಲ ಹೊರಗಡೆ ಹೋಗೋದಕ್ಕೆ ಆಗೋದಿಲ್ಲ. ಈ ಥರ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ನಾವು ಕೇಕನ್ನು ರೆಡಿ ಮಾಡ್ಕೊಳ್ಬೋದು. ಮನೆಯಲ್ಲಿ ನಮ್ಮ ಮನೇಲಿ ಏನು ವಸ್ತು ಇದೆಯೋ ಅಷ್ಟನ್ನೇ ಉಪಯೋಗಿಸಿ ನಾವು ಮನೆಯಲ್ಲೇ ಈಸಿಯಾಗಿ ಕೆಲವೇ ನಿಮಿಷದಲ್ಲೇ ಮಾಡ್ಕೋಬೋದಾದಂಥ ಕೇಕ್ ಇದು. ನೋಡಿ, ಇನ್ನೊಂದು ಸ್ವಲ್ಪ ಸಕ್ಕರೆ ಪೌಡ್ರನ್ನ ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಈಸಿಯಾಗಿ ಇದೆ ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕ್ರೀಮ್ ಬಂತು ಅಂತ. ಇದಕ್ಕೆ ನೀವು ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ಳಿ. ಏಲಕ್ಕಿ ಪೌಡ್ರ್ ಹಾಕಿಬಿಟ್ಟು ಮತ್ತೆ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಅಷ್ಟೂ ಒಮ್ಮೆಲೆ ಹಾಕಬೇಡಿ, ಯಾಕಂದರೆ ನೀರು ಆಗಿಬಿಡುತ್ತೆ ಅದು. ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಕ್ರೀಮನ್ನು ರೆಡಿ ಮಾಡ್ಕೊಳ್ಳೋಣ. ತುಪ್ಪ ಮತ್ತು ಸಕ್ಕರೆ ಅಲ್ವಾ, ಎಷ್ಟು ಈಸಿಯಾಗಿಯೇ ಕ್ರೀಮ್ ಮಾಡ್ಕೋಬೋದು. ನೋಡಿದ್ರು ಅಲ್ವಾ ಎಷ್ಟು ಈಸಿಯಾಗಿಯೇ ಬಂತು ಅಂತ. ಇವಾಗ ರೆಡಿಯಾಗಿದೆ ಇದು. ಸ್ವಲ್ಪ ಏಲಕ್ಕಿ ಪೌಡ್ರ್ ಅದನ್ನೆಲ್ಲ ನಾನು ಅದನ್ನೇ ಹಾಕ್ತಾಯಿದ್ದೀನಿ, ಏಲಕ್ಕಿ ಪೌಡ್ರನ್ನ.
ನೀವು ಬೆಣ್ಣೆ ಕೂಡ ಉಪಯೋಗಿಸೋದು ಫ್ರೆಂಡ್ಸ್. ನಾನು ಇಲ್ಲಿ ತುಪ್ಪನ ಉಪಯೋಗಿಸಿ ತೋರಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಬೆಣ್ಣೆ ಇದ್ದರೆ ಬೆಣ್ಣೆ ಕೂಡ ನೀವು ರೆಡಿ ಮಾಡ್ಕೊಳ್ಬೋದು ಬೆಣ್ಣೆಯಿಂದನೇ. ನೋಡಿ, ಇವಾಗ ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದು ಕಡ್ಡಿ ಸಹಾಯದಿಂದ ಈ ಥರ ನೀವು ಸ್ಪ್ರೆಡ್ ಮಾಡಿ ನೋಡಿ, ಒಂದು ಸ್ವಲ್ಪ ಅಂಟ್ತಾನೇ ಇಲ್ಲ, ಎಷ್ಟು ಚೆನ್ನಾಗಾಗಿದೆ ಕೇಕ್ ಅಂತ ನೋಡಿ. ಇವಾಗ ರೆಡಿಯಾಗಿದೆ ಅಲ್ವಾ, ಒಂದು ಗಂಗಳದಲ್ಲಿ ಹಾಕ್ಕೊಂಬಿಡೋಣ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೇಕು ಅಂತ ತೋರಿಸ್ತಾನೆ. ತಳನೇ ಹಿಡ್ದೇ ಇಲ್ಲ ಒಂದು ಸ್ವಲ್ಪರು, ಅಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ಕ್ರೀಮನ್ನು ರೆಡಿ ಮಾಡ್ಕೊಂಡಿದ್ವಲ್ವ, ಆ ಕ್ರೀಮನ್ನು ಹಚ್ಬಿಡೋಣ ಇವಾಗ ಇದನ್ನು. ನೋಡಿ, ನಾವು ಬೇಕ್ರಿಗೆ ಹೋಗೋ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ಚೆನ್ನಾಗಿ ಸೂಪರಾದಂಥ ಕೇಕನ್ನು ನಾವು ರೆಡಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ಚೆನ್ನಾಗಿ ಸವರ್ಕೊಳ್ಳೋಣ. ಹಾಲಿನ ಪ್ಯಾಕೆಟ್ ಇರುತ್ತಲ್ವ, ಹಾಲಿನ ಪ್ಯಾಕೆಟನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನು ತುದಿನ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ಡೆಕ್ರೇಷನ್ ಮಾಡೋದಕ್ಕೋಸ್ಕರ. ಇವಾಗ ಕ್ರೀಮನ್ನು ಇದರಲ್ಲಿ ಹಾಕಿಬಿಟ್ಟು ನಾವು ಡೆಕ್ರೇಷನನ್ನು ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ದುಬಾರಿ ವಸ್ತು ಅಂತ ಏನೂ ಇಲ್ಲ, ಇರುವಂಥ ವಸ್ತುಗಳಿಂದಲೇ ನಾವು ಕೇಕನ್ನು ಮಾಡ್ಕೋಬೋದು. ನೋಡಿ, ಈ ಥರ ನಾನು ನೋಡಿ ತೂತಾಕಿದ್ದೀನಲ್ವ, ಇದರಿಂದ ನಾವು ಡಿಸೈನನ್ನು ಮಾಡ್ಕೊಳ್ಳೋಣ. ನೋಡಿ, ನಾನು ಸುಮ್ಮನೆ ರೌಂಡ್ ಶೇಪ್ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಥರ ಡಿಸೈನ್ ಹಾಕ್ಬೇಕನ್ಸುತ್ತೋ ಅದೇ ಥರನೇ ಹಾಕ್ಬಿಟ್ಟು ಅಲಂಕಾರನ ಮಾಡ್ಕೊಳ್ಳಿ ನೀವು.
ನೋಡಿ, ಡೇರಿ ಮಿಲ್ಕ್ ತೊಗೊಂಡು ನಾನು ಕ್ರೀಮನ್ನು ಮಾಡಿದ್ದೀನಿ, ಈ ಥರ ಕರಗಿಸ್ಕೊಂಡಿದ್ದೀನಿ. ಡೇರಿ ಮಿಲ್ಕ್ ತೊಗೊಂಡ್ಬಿಟ್ಟು ನಾವು ಇದು ಡೇರಿ ಮಿಲ್ಕಿಂದನೇ ಅಲಂಕಾರನ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿನೇ ಕೇಕನ್ನು ಮಾಡ್ಕೊಳ್ಬೋದು ಅಂತ. ನಾಳೆ ಹೊಸ ವರ್ಷ ಬಂತು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೊಸ ವರ್ಷನ ಆಚರಿಸ್ಕೊಳ್ಳಿ ಮನೆಯಲ್ಲಿನೇ ಕೇಕ್ ಮಾಡಿಬಿಟ್ಟು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಸದಾ ನಿಮಗೆ ಕೊಡಲಿ ಅಂತ ಕೇಳ್ಕೊತೀನಿ. Thank you, bye bye.